ಜೊತೆಗೆ ಧರ್ಮಿಗೆ ಗಂಗೆ ಪುತ್ರ ಮತ್ತು ಅವನ ತಂಡ ನಮ್ಮ ಪ್ರೊಡಕ್ಷನ್ ಡಿಸೈನರ್ಸ್ ಮತ್ತು ಆರ್ಟ್ ಆರ್ಟ್ ಡೈರೆಕ್ಟರ್ ಕೆಲಸ ಮಾಡಿರುವಂಥ ಹುಡುಗರು ಅವರೆಲ್ಲರಿಗೂ ನಾನು ಈ ಮೂಲಕ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗಿಂತ ದೊಡ್ಡ ಶಕ್ತಿ ನಮಗೆ ಇವರೆಲ್ಲ ಹೇಳ್ತಾರಲ್ಲ ಒಂದು ನನ್ನ ರೈಟರ್ಸ್ಗಳು ಅವರು ಸ್ಪೆಷಲಿ ಅನಿರುದ್ ಮಹೇಶ್ ಗುರು ಶ್ಯಾಮ್ ಪ್ರಸಾದ್ ಪ್ರಕಾಶ್ ತಿಮ್ಮಿನಾಡು ಇವರೆಲ್ಲರೂ ಆ್ಯಂಡ್ ನನಗೆ ಜೊತೆಗೆ ಸಾಥ್ ಕೊಟ್ಟಿರುವಂಥ ಎಲ್ಲ ಸ್ನೇಹಿತರಿಗಳಿಗೂ ನಾನು ಥ್ಯಾಂಕ್ಸ್ ಇರೋಕ್ಕೆ ಇಷ್ಟಪಡ್ತೀನಿ ಬಿಗ್ಗೆಸ್ಟ್ ನಮಗೆ ಈ ಸಿನಿಮಾಗೆ ಸಪೋರ್ಟ್ ಅಂತಂದರೆ ಒಂಬಳ ಫಿನ್ಸ್ ವಿಜಯ ಅಣ್ಣ ಚಂದ್ರಗೌಡರು ಎಲ್ಲ ಟೀಮ್ಗೆ ಮ್ಯಾನೇಜರ್ಸ್ಗಳಿಗೆ ಹೋಗಿ ನನಗೆ ಫ್ಯಾನ್ಸಿ ಒಂದು ಜವಾಬ್ದಾರಿ ಜೊತೆ ಟೀಚರ್ ಅವಾರ್ಡ್ಗಳು ಹುಡುಕಿ ಹೊಂದಿದೆ ಅದು ಇನ್ನೂ ದೊಡ್ಡ ದೊಡ್ಡ ಜವಾಬ್ದಾರಿ ನಿಮಗೆ ಈಗ ಯಾವ ಮಟ್ಟದ ಜವಾಬ್ದಾರಿ ಏನು ಕಣ್ಮೇಲೆ ಇದೆ ಇಲ್ಲ ನಾನಂದ್ರೆ ಖಂಡಿತವಾದ್ರೂ ಒಂದು ಜನ ನೋಡಿ ಸಕ್ಸಸ್ ಕೊಟ್ಟಾಗಲೇ ದೊಡ್ಡ ಜವಾಬ್ದಾರಿ ಸೊ ಪ್ರಶಸ್ತಿಗಳು ಬಂದಾಗ ಖಂಡಿತವಾಗ್ಲೂ ಅದೇ ರೀತಿಯ ಜವಾಬ್ದಾರಿಗಳಿರ್ತೇವೆ ಅಂದರೆ ಇದು ಸರ್ಕಾರಿಗೆ ನಮಗೆ ಬೆಸ್ಟ್ ಚಿಲ್ಡ್ರನ್ಸ್ ಫಿಲ್ಮ್ ಬಂದಾಗಲೂ ಕೂಡ ಸೊ ನಾನು ಅದೇ ಯೋಚನೆ ಇದ್ದೀನಿ ನನಗೆ ಕೂಡ ಇನ್ನೂ ಬೆಟ್ರ್ ಕೆಲಸ ಮಾಡೋಂಥ ಪ್ರಯತ್ನ ಮಾಡೋದಕ್ಕೆ ಅಷ್ಟೇ ಮಾಡಿಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ ಮಾಡೋ ಇರ್ತೀವಿ ಅಷ್ಟೇ ಆ ಮಾಡೋದು ಚೆನ್ನಾಗಿ ಎಲ್ಲವೂ ಹೊಂದ್ಕೊಂಡು ಬಂದಾಗ ಎಲ್ಲದಕ್ಕೂ ಸರಿಯಾಗಿ ತಂಡ ಬೇಕು ಅಷ್ಟೇ ಒಳ್ಳೆ ರೈಟರ್ಸ್ ಬೇಕು ಒಳ್ಳೆ ಸಿನಿಮಾ ಬೇಕು ಸೊ ಒಳ್ಳೆ ಪ್ರೊಡಕ್ಷನ್ ಹೌಸ್ ಬೇಕು ಅದೆಲ್ಲವೂ ಕೂತ್ಕೊಂಡು ಬಂದಾಗ ಹಿಂಗೇನೋ ಒಂದು ಮಾಡೋಕ್ಕೆ ಸಾಧ್ಯ ಒಬ್ರಿಂದ ಏನು ಮಾಡೋದಕ್ಕಾಗದೇ ಇಲ್ಲ ಅದಕ್ಕೋಸ್ಕರ ನಾನು ಈ ಒಂದು ನನ್ ಕ್ಯಾಶ್ ಮಾಡ್ಕೊಂಡು ಟೀಮ್ ಟೀಮ್ರಿಗೆಲ್ಲ ಥ್ಯಾಂಕ್ಸ್ ಹೇಳಿ ಮೊದಲ ಇಲ್ಲ ಖಂಡಿತ ಅದೇ ಅಂದರೆ ಒಂದು ಸಿನಿಮಾ ಆಗುತ್ತೆ ಅಂತ ಹೇಳ್ತಾರೆ ಅದು ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾರೆ ನನ್ನ ಪ್ರಕಾರ ಅದು ಆಗಿದೆ ಸೊ ನಾವು ಅದರಲ್ಲಿ ಭಾಗಿಯಾಗಿದ್ದೀವಲ್ಲ ಅನ್ನೋದಕ್ಕೆ ಒಂದು ಪುಣ್ಯವಂತರು ಅಥವಾ ಖುಷಿ ಕೊಡುವಂಥ ವಿಚಾರ ಆಗುತ್ತೆ ಸೊ ಬೇರೆ ಏನು ಹೇಳೋದು ಅದು ತುಂಬ ಖುಷಿಯಾಯ್ತು ಫಸ್ಟ್ ವಿಶ್ ಮಾಡಿದ್ದು ಅವಳೆ ಸೊ ಭಾಳ ಖುಷಿ ಆಯ್ತು ಅವಳಿಗೆ ತುಂಬ ಜನ ಮಾಡಿದ್ದಾರೆ ಎಸ್ ಸರ್ ಮಾಡಿದ್ದಾರೆ ತಮಿಳು ಸರ್ ಮಾಡಿದ್ದಾರೆ ನಾನು ಪದೇ ಪದೇ ಫೋನ್ ನಂಬರ್ ಚೇಂಜ್ ಮಾಡಿದ್ದು ಸುಮಾರು ಜನರು ನಂಬರ್ ಸಿಕ್ಕಿರಲ್ಲ ಸೊ ಡೆಫಿನೆಟ್ಲಿ ಎಲ್ಲರೂ ನನಗೆ ಬೇ ಆನ್ಲೈನಲ್ಲಿ ಎಲ್ಲರೆಲ್ಲ ವಿಶ್ ಮಾಡ್ತಾಯಿದ್ದಾರೆ ಸೊ ಎಲ್ಲರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬರಿಗೂ ನಿಮ್ಮೆಲ್ಲರ ಸಪೋರ್ಟ್ ಮೊದಲಿನೂ ಇತ್ತು ನನಗೆ ಸೊ ಕಾಂತಾರ ಮಾಡಿದಾಗ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗಿತ್ತು ಹಾಗಾಗಿ ಇನ್ನೂ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇದೆ ಅಂತ ಹೇಳ್ತೀನಿ ನಾನು ಸೊ ಅಲ್ಟಿಮೇಟ್ಲಿ ಈ ಪ್ರಶಸ್ತಿ ಆ ದೈವಕ್ಕೆ ಸಲುಬೇಕು ಯಾಕಂದ್ರೆ ಆ ದೈವದಿಂದ ದೈವತ್ತು ಕಾಣ್ತಾ ಸೊ ಹಾಗಾಗಿ ಅಲ್ಲಿಗೆ ಅರ್ಪಿಸೋದಕ್ಕೆ ನಾನು ಇಷ್ಟ ಮಗಳು ಅವಳು ಹೆಂಡಿ ಬಂದಾಗ ಅವಳಕ್ಕಿ ಅದೆಲ್ಲ ನಾನು ಮದರ್ ಕೊಡ್ತಾ ಇತ್ತು ರಕ್ಷಿತ್ ಒಂದ್ಸಲ ಹೇಳ್ತಿದ್ದಾನ ಅವಳು ಲಕ್ಷ್ಮೀ ಮಗ ಅಂತ ಸೊ ಈಗ ಇವಳು ಬಂದ ಮೇಲೆ ನೆಕ್ಸ್ಟ್ ಟೈಮಿಗೆ ಹೋಗಿದ್ದೆ ನಂಗೆ ವರಮಾಲಕ್ಷ್ಮಿ ಸೊ ಎಲ್ರಿಗೂ ವರಮಹಾಲಕ್ಷ್ಮಿ ಆಗ್ಬೋದು ಶುಭಾಶಯಗಳು ಥ್ಯಾಂಕ್ ಯು ಸೋ ಮಚ್ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ